ಸ್ನೇಹಿತರೆ, ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ ರಂಜಿತ್ ಶೆಟ್ಟಿ. ಇವತ್ತು ಗುರು ಸರ್ ಅವರು ನಮ್ಮ ಆಶ್ರಮಕ್ಕೆ ಬಂದಿದ್ದಾರೆ. ತುಂಬಾ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ನಮ್ಮ ಆಶ್ರಮದಲ್ಲಿ ಟಾಯ್ಲೆಟ್ ಕಟ್ಟಿಸ್ತಾ ಇದ್ದೀವಿ, ಅದಕ್ಕೆ ಅಮೌಂಟ್ ಬೇಕಾಗಿದೆ ಅಂತ ಹೇಳ್ಬಿಟ್ಟು ಗುರು ಸರ್ ಹತ್ರ ಕೇಳಿದ್ವಿ. ತಕ್ಷಣ ಸ್ಪಂದಿಸಿ ಅವ್ರ ಕೈಲಾದ ಒಂದು ಸಹಾಯನ ಮಾಡಿದ್ದಾರೆ.
Thank you so much sir.
ಗುರು ಸರ್ ಅವರಿಗೆ ಇನ್ನಷ್ಟು ಸಮಾಜಮುಖಿ ಕೆಲಸಗಳನ್ನ ಮಾಡೋದಕ್ಕೆ ಆ ದೇವರು ಶಕ್ತಿ ಕೊಡ್ಲಿ. Thank you so much sir. ಹಾಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ಆಶ್ರಮ ಬಗ್ಗೆ?
ಮೊದಲಾಗಿ ನಾನು ರಂಜಿತ್ಗೆ ಒಂದು ಬೆಸ್ಟ್ ವಿಶಸ್ ಹೇಳ್ತಾ, ಈ ರಂಜಿತ್ ಈ ವಿಡಿಯೋ ನೋಡೋರಿಗೆ ಮತ್ತು ರಂಜಿತ್ ಫಾಲೋವರ್ಸ್ಗೆ ನಾನೆಲ್ಲ ಕೇಳ್ಕೊಳೋದಿಷ್ಟೇ, ತುಂಬ ಜನ ನೀವು ಈ ಥರ ಹೆಲ್ಪ್ ಮಾಡ್ತಾ ಇದ್ದೀರಾ, ತುಂಬ ಖುಷಿ ಆಗುತ್ತೆ. ನಾನು ನೋಡ್ತಾ ಇರ್ತೀನಿ. ಪ್ರತಿ ತಿಂಗಳು ಆದಷ್ಟು ರಂಜಿತ್ ಅವ್ರಿಗೆ ಏನಾದ್ರು ಒಂದು ಸಪೋರ್ಟ್ ಮಾಡಿ, ಅವ್ರಿಗೊಂದು ಒಳ್ಳೆ ಆಪರ್ಚುನಿಟಿ ಕ್ರಿಯೇಟ್ ಮಾಡ್ಕೊಳ್ಳಿ. ನೀವು ಒಬ್ಬರೇ ಮಾಡಬೇಕು ಅಂತ ಏನಿಲ್ಲ, ನೀವು ಒಂದು 5-6 ಜನ ಅಥವಾ ಒಂದು 10 ಜನ ಒಂದು ಗ್ರೂಪ್ ಕ್ರಿಯೇಟ್ ಮಾಡಿಕೊಂಡು ನಿಮ್ಮ ಕೈಲಾದಷ್ಟು ಅಮೌಂಟ್ ಒಂದು ಅಷ್ಟು ಕಾಂಟ್ರಿಬ್ಯೂಟ್ ಮಾಡಿ. ಎಷ್ಟಾರ ಆಗುತ್ತೆ ಅದು 100 ಆಗಿ 200 ಆಗೋದು ಎಷ್ಟಾರ ಆಗಿರ್ಬೋದು. ಆ ಅಮೌಂಟ್ನ ಕಾಂಟ್ರಿಬ್ಯೂಟ್ ಮಾಡಿದ್ನ ಪ್ರತಿ ತಿಂಗಳು ಒಂದು ರಂಜಿತ್ಗೆ ಹೆಲ್ಪ್ ಮಾಡಿದ್ರೆ ಇಲ್ಲಿ ತುಂಬ ಜನಕ್ಕೆ ಮೆಡಿಸಿನ್ಸ್ಗೆ ಅಥವಾ ಏನಾದರೂ ಇಲ್ಲಿ ಒಳ್ಳೆ ಕೆಲಸಕ್ಕೆ ಹೆಲ್ಪ್ ಆಗುತ್ತೆ. ನೀವು ಮಾಡೋಂಥ ಒಂದು ದೊಡ್ಡ ಸಹಾಯ ಇಲ್ಲಿನ ತುಂಬ ಜನ ಮಕ್ಕಳಲ್ಲಿ ಒಂದು ನಗು ತರಿಸುತ್ತೆ. ದಯವಿಟ್ಟು ಈ ವಿಡಿಯೋ ನೋಡೋರ್ಗೆ ಪ್ರತಿಯೊಂದಕ್ಕೂ ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ಇದು ಸ್ವಲ್ಪ ಎಲ್ಲ ಒಂದು ಪ್ರತಿ ತಿಂಗಳು ಏನಾದ್ರು ಒಂದು ಶೇರ್ ಅಮೌಂಟ್ ಕಲೆಕ್ಟ್ ಮಾಡಿಕೊಂಡು ರಂಜಿತ್ಗೆ ಒಂದು ಏನಾದ್ರು ಹೆಲ್ಪ್ ಮಾತ್ರ ಮಾಡಿ. ಈಗೆಲ್ಲ ನೋಡ್ತಾ ಇದ್ದೀನಿ, ಬರ್ತಡೇ ಸೆಲೆಬ್ರೇಟ್ ಮಾಡ್ತೀರಾ, ಇದು ಮಾಡ್ತೀರಾ, ತುಂಬ ಖುಷಿ ಆಗುತ್ತೆ ನೋಡೋಕ್ಕೆ. ಜೊತೆಗೆ ಈ ಥರ ಪ್ರತಿ ತಿಂಗಳು ಮಾಡೋದ್ರಿಂದ ಅವ್ರಿಗೂ ಒಂದು ಹೆಲ್ಪ್ ಆಗುತ್ತೆ, ಇಲ್ಲಿ ಇರೋರ್ಗೂ ತುಂಬ ಹೆಲ್ಪ್ ಆಗುತ್ತೆ. ದಯವಿಟ್ಟು ಎಲ್ಲರೂ ಹೆಲ್ಪ್ ಮಾಡಿ, ಅವ್ರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಅಗೇನ್ ಒನ್ಸ್ ಅಗೇನ್ ನಾನು ರಂಜಿತ್ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳ್ತಾ, ಇಂಥ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ಇನ್ನೂ ಚೆನ್ನಾಗಿ ಅಭಿವೃದ್ಧಿ ಆಗಲಿ. ನಾವು ನಮ್ಮ ತಂಡದವರು, ನಮ್ಮ ಟೀಮ್ ಅವ್ರು ಏನಾಗುತ್ತೋ ನಿಮಗೆ ಆಲ್ವೇಸ್ ಸಪೋರ್ಟ್ ಮಾಡ್ತೀವಿ ಸರ್.
ಖಂಡಿತ sir, thank you so much sir, ಒಳ್ಳೇದಾಗಲಿ.
Thank you.